ಈ ಬೀಜವನ್ನ ಸೂಪರ್ ಫುಡ್ ಅಂತಾನೆ ಕರಿಬಹುದು. ಬಾಣಂತಿಯರು ಈ ಬೀಜವನ್ನ ಸೇವಿಸಿದ್ರೆ ಬಹಳ ಒಳ್ಳೇದು. ಬಟ್ ಇದನ್ನ ನೀವು ಜಾಸ್ತಿಯಾಗಿ ತಿಂದ್ರೆ ಅದು ನಿಮ್ಮ ದೇಹಕ್ಕೆ ಪ್ರಾಬ್ಲಮ್ ಅನ್ನು ಕೂಡ ಉಂಟು ಮಾಡುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಈ ಬೀಜವನ್ನ ತಿನ್ನೋ ಹಾಗಿಲ್ಲ. ಬೀಜಗಳ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಿಮ್ಗೆ ಗೊತ್ತೇ ಇದೆ. ಇವತ್ತು ಈ ಬೀಜಗಳಲ್ಲಿ ಒಂದಾದ ಹಾಲಿಮ್ ಸೀಡ್ಸ್, ಅಳವಿ ಬೀಜಗಳ ಬಗ್ಗೆ ನಾನ್ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಈ ಅಳವಿ ಬೀಜ ಏನಿದೆ ಇದನ್ನ garden cress, olive seeds, halim seeds ಅಂತ ಕೂಡ ಕರೀತಾರೆ. ಉತ್ತರ ಕರ್ನಾಟಕದ ಕಡೆ ಇದರಿಂದ ಉಂಡೆಗಳನ್ನ ಮಾಡಿ ತಿನ್ನುವಂತಹ ಅಭ್ಯಾಸ ಇದೆ. ಈ ಉಂಡೆಗಳು ಚಳಿಗಾಲದಲ್ಲಂತೂ ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು. ಹಾಲಿಮ್ ಸೀಡ್ಸ್ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವ ರೀತಿಯ ಉಪಯೋಗಗಳಾಗುತ್ತೆ ಮತ್ತೆ ಈ ಹಾಲಿಮ್ ಸೀಡ್ಸ್ ಅನ್ನ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು, ಯಾವ ರೀತಿಯಲ್ಲಿ ಸೇವಿಸಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಈ ಬೀಜ ಸೇವನೆಯಿಂದ ನಮ್ಮ ದೇಹಕ್ಕೆ ಏನೇನು ಉಪಯೋಗ ಆಗುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಈ ಬೀಜಗಳಲ್ಲಿ ಐರನ್ ಅಂಶ ಜಾಸ್ತಿ ಆಗಿದೆ. ಹಾಗೇನೆ ಫೈಟೋ ಈಸ್ಟ್ರೋಜೆನಿಕ್ ಪ್ರಾಪರ್ಟೀಸ್ ಕೂಡ ಜಾಸ್ತಿ ಇರೋದ್ರಿಂದ ಈ ಬೀಜವನ್ನ ಸೂಪರ್ ಫುಡ್ ಅಂತಾನೆ ಕರಿಬಹುದು. ಐರನ್ ಜಾಸ್ತಿ ಆಗಿರುವಂತಹ ವೆಜ್ ಫುಡ್ಸ್ ಅಲ್ಲಿ ಇದು ಒಂದು ಅಂತ ಹೇಳ್ಬೋದು. ನಿಮ್ಗೆ ಐರನ್ ಡಿಫಿಷಿಯನ್ಸಿ ಅನಿಮಿಯಾ, ರಕ್ತಹೀನತೆ, ಎಚ್ ಬಿ ಕಡಿಮೆ ಇರುವಂತಹದ್ದು, ಐರನ್ ಕಡಿಮೆ ಆಗಿರುವಂತಹದ್ದು, ಈ ರೀತಿಯ ತೊಂದರೆಗಳಿದ್ರೆ ಈ ಬೀಜವನ್ನ ನೀವು ಖಂಡಿತ ಸೇವಿಸಬಹುದು. ಬಾಣಂತಿಯರು ಈ ಬೀಜವನ್ನ ಸೇವಿಸಿದ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಬಾಣಂತಿಯರಲ್ಲಿ ಹಾಲು ಉತ್ಪಾದನೆಯನ್ನ ಜಾಸ್ತಿ ಮಾಡೋದಕ್ಕೆ ಈ ಬೀಜ ಸಹಾಯ ಮಾಡುತ್ತೆ. ರಿಸರ್ಚ್ಗಳ ಪ್ರಕಾರ ಈ ಬೀಜ ಏನಿದೆ ಇದು ಬೋನ್ ಕ್ಯಾಲ್ಸಿಫಿಕೇಶನ್ ಅನ್ನ ಜಾಸ್ತಿ ಮಾಡುತ್ತೆ. ಇದು ನಿಮ್ಗೆ ಬೋನ್ ಫ್ರಾಕ್ಚರ್ ಆಗಿದ್ದಲ್ಲಿ, ಅಂದ್ರೆ ಮೂಳೆ ಮುರಿತದ ಸಂದರ್ಭದಲ್ಲಿ ಹೆಲ್ಪ್ ಮಾಡುತ್ತೆ. ಈ ಬೋನ್ ಕ್ಯಾಲ್ಸಿಫಿಕೇಶನ್ ಜಾಸ್ತಿ ಆಗೋದ್ರಿಂದ ನಿಮ್ಮ ಹೀಲಿಂಗ್ ಏನಿದೆ ಅದು ಫಾಸ್ಟ್ ಆಗುತ್ತೆ. ಮೂಳೆಗಳ ಆರೋಗ್ಯಕ್ಕೆ ಕೂಡ ಈ ಬೀಜ ಬಹಳ ಸಹಾಯ ಮಾಡುತ್ತೆ. ಈ ಬೀಜಗಳಲ್ಲಿ ಅಲ್ಕಲಾಯ್ಡ್ಸ್ ಮತ್ತೆ ಫ್ಲೇವನಾಯ್ಡ್ಸ್ ಅನ್ನುವಂತಹ ಫೈಟೋಕೆಮಿಕಲ್ಸ್ ಇದೆ. ಈ ಫೈಟೋಕೆಮಿಕಲ್ಸ್ ಏನಿದೆ ಇದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿಯನ್ನ ಹೊಂದಿದೆ. ನಿಮ್ಮ ಕೀಲುಗಳಲ್ಲಿ ನೋವು ಅಥವಾ ಊತ ಇದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಈ ಬೀಜ ಸಹಾಯ ಮಾಡುತ್ತೆ. ಈ ಬೀಜ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದು ಹೌದು, ಬಟ್ ಇದನ್ನ ನೀವು ಜಾಸ್ತಿಯಾಗಿ ತಿಂದ್ರೆ ಅದು ನಿಮ್ಮ ದೇಹಕ್ಕೆ ಪ್ರಾಬ್ಲಮ್ ಅನ್ನು ಕೂಡ ಉಂಟು ಮಾಡಬಹುದು. ಯಾಕಂದ್ರೆ ಇದು ಥರ್ಮೋಜೆನಿಕ್ ಅಂತಂದ್ರೆ ನಿಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಮಾಡುವಂತಹ ಪ್ರಾಪರ್ಟಿಯನ್ನ ಹೊಂದಿದೆ. ನಿಮ್ಮ ಬಾಡಿಯ ಉಷ್ಣ ಜಾಸ್ತಿ ಆಗೋದ್ರಿಂದ ನಿಮ್ಗೆ ಬೇರೆ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ಬಹುದು. ಸೊ ಹಾಗಿದ್ರೆ ಇದನ್ನ ಎಷ್ಟು ತಿನ್ಬೇಕು? ಈ ಬೀಜವನ್ನ ನೀವು ಪ್ರತಿನಿತ್ಯ ಅರ್ಧದಿಂದ ಒಂದು ಟೀ ಸ್ಪೂನ್ ಅಷ್ಟು ಮಾತ್ರ ಸೇವಿಸಬಹುದು. ಇದನ್ನ ನೀವು ಹೊಸದಾಗಿ ಸೇವಿಸ್ತಿದ್ದೀರಾ ಅಂತಂದ್ರೆ ವಾರದಲ್ಲಿ ಎರಡರಿಂದ ಮೂರು ದಿನ ಸೇವಿಸಿ ನೀವು ಟ್ರೈ ಮಾಡಿ. ಇದರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ತಿಲ್ಲ ಅಂತಂದ್ರೆ ನೀವು ಪ್ರತಿನಿತ್ಯ ಸೇವನೆಯನ್ನ ಕಂಟಿನ್ಯೂ ಮಾಡಬಹುದು. ಯಾಕಂದ್ರೆ ನಿಮ್ಗೆ ಗಟ್ ಸೆನ್ಸಿಟಿವಿಟಿ ಇದ್ರೆ ಈ ಬೀಜವನ್ನ ನೀವು ಹೊಸದಾಗಿ ತಿನ್ನೋದಕ್ಕೆ ಶುರು ಮಾಡಿದಾಗ ನಿಮ್ಗೆ ಕೆಲವೊಂದು ತೊಂದರೆಗಳು ಕಾಣಿಸ್ಕೊಳ್ಬಹುದು. ಹಾಗಿದ್ರೆ ಇದನ್ನ ಯಾವ ರೀತಿ ಸೇವಿಸಬಹುದು? ಒಂದು ಗ್ಲಾಸ್ ನೀರಿನಲ್ಲಿ ಅಥವಾ ಒಂದು ಗ್ಲಾಸ್ ಬೆಚ್ಚಗಿನ ಹಾಲಿನಲ್ಲಿ ಒಂದರಿಂದ ಎರಡು ತಾಸಷ್ಟು ನೆನೆಸಿಡ್ಬೇಕು.
ನಾನು ಮೊದಲೇ ಹೇಳ್ದ ಹಾಗೆ ಅರ್ಧರಿಂದ ಒಂದು ಟೀ ಸ್ಪೂನ್ ಅಷ್ಟು ಮಾತ್ರ ತೆಗೆದುಕೊಳ್ಳಿ. ಈ ರೀತಿ ಒಂದರಿಂದ ಎರಡು ತಾಸು ನೆನೆಸಿದ ನಂತರ ಆ ಬೀಜದ ಸುತ್ತಲೂ ನಿಮ್ಗೆ ಒಂದು ರೀತಿಯ ಲೋಳೆಯ ಅಂಶ ಫಾರ್ಮ್ ಆಗಿರೋದು ಕಂಡು ಬರುತ್ತೆ. ಈ ರೀತಿ ಫಾರ್ಮೇಶನ್ ಆದ್ಮೇಲೆ ನೀವು ಹಾಲಿನ ಜೊತೆ ಅಥವಾ ನೀರಿನ ಜೊತೆ ಅದನ್ನ ಡೈರೆಕ್ಟ್ ಆಗಿ ಸೇವನೆ ಮಾಡಬಹುದು. ಇದನ್ನ ಉಂಡೆ ಮಾಡಿ ಕೂಡ ಸೇವಿಸಬಹುದು. ನೀವು ಕಾಯಿ ತುರಿ, ಬೆಲ್ಲ, ತುಪ್ಪ ಹಾಗೇನೆ ಈ ಬೀಜ ಇವುಗಳನ್ನೆಲ್ಲ ಸೇರಿಸಿ ಉಂಡೆ ಮಾಡಿ ಸೇವಿಸಿದಾಗ ಅದರಲ್ಲಿರುವಂತಹ ಹೀಟ್, ಉಷ್ಣ ಜಾಸ್ತಿ ಮಾಡುವಂತಹ ಅಂಶ ಕೂಡ ಕಡಿಮೆ ಆಗುತ್ತೆ. ನೀವು ಇದನ್ನ ಲೆಮನ್ ವಾಟರ್ ಅಲ್ಲಿ ನೆನೆಸಿ ಕೂಡ ತಿನ್ಬಹುದು. ನಿಂಬೆ ಹಣ್ಣಿನಲ್ಲಿರುವಂತಹ ವಿಟಮಿನ್ ಸಿ ಏನಿದೆ ಇದು ಈ ಬೀಜದಲ್ಲಿರುವಂತಹ ಐರನ್ ಹೀರಿಕೆಯನ್ನ ಜಾಸ್ತಿ ಮಾಡುತ್ತೆ. ನಮ್ಮ ಬಾಡಿಯಲ್ಲಿ ಐರನ್ ಜಾಸ್ತಿಯಾಗಿ ಅಬ್ಸಾರ್ಬ್ ಆಗ್ಬೇಕು ಅಂತಂದ್ರೆ ವಿಟಮಿನ್ ಸಿ ಇರ್ಬೇಕು. ಸೊ ಈ ಒಂದು ಕಾಂಬಿನೇಷನ್ ಏನಿದೆ ಅದು ನಿಮ್ಗೆ ಬೆನಿಫಿಟ್ಸ್ ಅನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಈ ಬೀಜಗಳನ್ನ ಹಾಗೆಯೇ ರೋಸ್ಟ್ ಮಾಡಿ ಕೂಡ ತಿನ್ಬಹುದು, ಆದ್ರೆ ಇದನ್ನ ಎಲ್ರೂ ತಿನ್ನೋ ಹಾಗಿಲ್ಲ. ಪ್ರೆಗ್ನೆಂಟ್ ಲೇಡೀಸ್ ಈ ಬೀಜವನ್ನ ಅವಾಯ್ಡ್ ಮಾಡಿ, ಯಾಕಂದ್ರೆ ಇದು ಯುಟರೈನ್ ಕಾಂಟ್ರಾಕ್ಷನ್ ಅನ್ನ ಜಾಸ್ತಿ ಮಾಡುತ್ತೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಈ ಬೀಜವನ್ನ ತಿನ್ನೋ ಹಾಗಿಲ್ಲ. ಹಾಗೇನೆ ನಿಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತಂದ್ರೆ ವೈದ್ಯರ ಸಲಹೆಯನ್ನ ಕೇಳಿ ಈ ಬೀಜವನ್ನ ತಿನ್ನಿ. ಈ ಬೀಜದಲ್ಲಿ ಗಾಯ್ಟ್ರೋಜೆನಿಕ್ ಪ್ರಾಪರ್ಟೀಸ್ ಇದೆ, ಇದು ಅಯೋಡಿನ್ ನ ಅಬ್ಸಾರ್ಪ್ಷನ್ ಅನ್ನ ಕಡಿಮೆ ಮಾಡುತ್ತೆ. ಸೊ ಅದರಿಂದ ನೀವು ವೈದ್ಯರ ಸಲಹೆ ತಗೊಂಡು ಇದನ್ನ ತಿನ್ನೋದು ಉತ್ತಮ. ಹಾಗೇನೆ ಈ ಬೀಜದಲ್ಲಿ ಡೈಯುರೆಟಿಕ್ ಪ್ರಾಪರ್ಟಿ ಇದೆ, ಅಂತಂದ್ರೆ ಇದು ದೇಹದಿಂದ ಜಾಸ್ತಿಯಾಗಿ ನೀರನ್ನ ಹೊರ ಹಾಕುತ್ತೆ. ಈ ಬೀಜವನ್ನ ಪ್ರತಿನಿತ್ಯ ನೀವು ತಿಂತಿದ್ರೆ ಜಾಸ್ತಿಯಾಗಿ ನೀರ್ ಕುಡಿಯುವಂತದ್ದು ಬಹಳ ಉತ್ತಮ. ಸೊ ಹಾಲಿನ ಸೀಡ್ಸ್ ಅನ್ನ ಯಾರು ಎಷ್ಟು ಯಾವ ರೀತಿಯಲ್ಲಿ ಸೇವಿಸ್ಬೇಕು ಅನ್ನೋದನ್ನ ನೀವು ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ಹೀಗೆ ಇನ್ನೂ ವಿಡಿಯೋಸ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.